ಅದ್ರ ಸೌಂಡ್ ನೋಡಿ, ಕೆಳಗಿಂದ ಮ್ಯಾಲ. ಚಪ್ಪಾಳೆ. ಈಗ ಮ್ಯಾಲಿನ ವಿಮಾನ ಅವಾಜ್, ಮ್ಯಾಲ ಹೋಗೈತಿ ವಿಮಾನ. ಚಪ್ಪಾಳೆ. ನೋಡಿ, ಮ್ಯಾಲ ನೋಡಕತ್ತಾನ, ಈ ಕಡೆ ನೋಡವನ. ಮೊನ್ನೆ ಸದಲ್ದಾಗ ಕಾರ್ಯಕ್ರಮ ಕೊಡಕತ್ತೇನ, ಒಂದ್ ಹುಡುಗ ದಗಡ್ ಚಡಿ ಹಾಕೊಂಡೈತಿ, ಮಾನ್ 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 ಅತ್ತ. ನಾ ಅಲ್ಲಿ ಇಲ್ಲಿಯಪ್ಪ, ಮಾನ್ ಕೆಳಗೆ ಹೊಂಟೈತಿ ನೋಡನ್ನಿ, ಚಡಿ ಕೆಳಗೆ ಬೀಳೈತೆ ಅವಂದ, ಅಲ್ಲಿ ನೋಡಕತ್ತೇನ. ಇದಾದ್ಮೇಲೆ ರಾಷ್ಟ್ರ ಪಕ್ಷಿ ನವಿಲು, ನವಿಲಿನ ಸೌಂಡ್. ಚಪ್ಪಾಳೆ. ಹಸಿರು ಪಕ್ಷಿ ಗಿಳಿ, ಗಿಳಿ ಸೌಂಡ್. ಚಪ್ಪಾಳೆ. ಇದಾದ್ಮೇಲೆ ಆಡಮರಿ, ಆಡಮರಿ ಸೌಂಡ್, ಸಣ್ಣ ಆಡಮರಿ. ಇನ್ನು ಮಾರಾಕ್ ಕಟ್ಕೊಂಡು ಹೋಗ್ತಿರ್ತೀರಿ, ಹರಿಗಿರಿ ಹೋಗ್ತೀರಿ, ಅತನಿಗೆ ಹೋಗ್ತಿರಿ ಮಾರಾಕ. ಹಾ, ಅತನಿಗೆ ಸಂತಿ ಕಟ್ಕೊಂಡು ಹೋಗೋ ಹೊತ್ನ್ಯಾಗ ಅದ ಸಂಕಟಕ್ಕೆ ಹೆಂಗ್ ಓದಿರ್ತೈತಿ ಆಡಮರಿ ಅಥವಾ ಆಡ ಆಡ. ಯಾಕೆ ಕೆಟ್ಟ ಓದಿರ್ತೈತಿ ಅಪ್ಪ? ಹಾ, ಬಾತ್ಕೋಳಿ, ನೀರಾಗಿರೋ ಕೋಳಿ, ಬಾತ್ಕೋಳಿ. ಚಪ್ಪಾಳೆ. ಟಿವಕ್ಕಿ ಮ್ಯಾಲ ಹೋದ್ರ ಟಿವಕ್ಕಿ, ಅದ್ರ ರಾತ್ರಿ ಹೋದ್ರ ಅಪಶಕನ ಅಂತಾರೆ. ಟಿವಕ್ಕಿ ಹೋದ್ರ ಅಪಶಕನ, ಮನುಷ್ಯ ಅದ ನಡೀತೈತಲ್ಲ. ಹಾ, ಹೋದ್ರಪ್ಪ. ಜೋರಾದಂತ ಚಪ್ಪಾಳೆ. ಇನ್ನು ಇದಾದ್ಮೇಲೆ ಬೀದಿ ನಾಯಿ. ಹಾ, ಸಣ್ಣ ನಾಯಿ ಮರಿ ಬರಲ್ಲ, ನಾಯಿ ಮರಿ ತೋರ್ಸು. ನಾಯಿ ಬಂದಿತ್ತಪ್ಪ ಎಲ್ಲ ಕೂಡ. ದೊಡ್ಡ ನಾಯಿ ಅಥವಾ ಗೌಡ್ರ ನಾಯಿ, ದೊಡ್ಡ ನಾಯಿ. ಲಾಸ್ಟಕ್ಕೆ ಯಾಕೆ ಹಂಗೆ ಮಾಡ್ತದ?
ಗೌಡ್ರ ನಾಯಿ ಕರಿತಂತ.
ಹಾ, ಗೌಡ್ರ ನಾಯಿ ಬೀದಿ ನಾಯಿ ಓಡಾಡ್ ಕಡೆ ಹಾಕತೈತಿ. ಲಾಸ್ಟ್ ಓದ್ರಿದ ಗೌಡ್ರ ನಾಯಿ ಅಲ್ಲ, ಗೌಡ್ರ ನಾಯಿ ಅವಾಜ್ ಬೇರೆ ಅದ್ರದ್ದು ಯಾವತ್ತು. ನಾ ಗೌಡ್ರ, ನಾ ಗೌಡ್ರ, ನಾ ಗೌಡ್ರ ಅಂತ. ಇದಾದ ಮೇಲೆ ಹುಂಜ, ಹುಂಜ, ಹುಂಜಿನ ಸೌಂಡ್.
ಚಪ್ಪಾಳೆ. ಹುಂಜದ ಹೆಂಡತಿ ಯಾರೋ ತಮ್ಮ? ನಾ ಮ್ಯಾರೇಜಿಗೆ ಹೋಗಿಲ್ರಿ ಅಂತ ನಾವು. ಹುಂಜದ ಹೆಂಡತಿ ಯಾರು? ಕೋಳಿ. ಕೋಳಿ ಸೌಂಡ್. ಚಪ್ಪಾಳೆ. ಎಮ್ಮಿ ಕರ, ಸಣ್ಣ ಎಮ್ಮಿ ಕರ. ಎಮ್ಮಿ ಕರ ಆತನೀಗ ಎಮ್ಮಿದ್ ಮಾಡಪ್ಪ. ಹಿಂಗ ಓದಿರ್ತಾವ ನೀವ ನಿಮ್ಮ ಎಮ್ಮಿಗಳು? ಹ್ಞೂ, ಅದಾವ ನೋಡೋದು ಹರ್ಕೊಂಡ್ ಬಂದಿದ್ದಾವ. ಕೋಣದ್ ಮಾಡ್ತೀರಿ? ಕೋಣ ಕೋಣ ಮಾಡಂಗಿಲ್ರಿ ಅಲ್ಲೇ ತನಕ ಕಾಣದ್. ಯಾಕಂದ್ರೆ ಒಂದು ಊರಾಗ ಇವು ನಮ್ಮ ಸ್ಟೇಜ್ ಕೆಳಗಿತ್ತು, ಕೆಳಗೆ ನಿಂತು ಮಾಡಾಕತ್ತೀವು, ಒಂದು ಕೋಣ ಕಟ್ಟ್ಯಾರ ಹಿಂದ್. ನಮ್ಗೇನ್ ಗೊತ್ತೈತಿ, ಇವು ಎಮ್ಮಿ ಸೌಂಡ್ ಮಾಡಿದ್ರೆ ಕೋಣ ಹರ್ಕೊಂಡು ಮುಂದೆ ಬರ್ತದ. ಅವತ್ತೇನು ಅಂಜಿ ದುಂಡಪ್ಪ ಅವ್ರು ಅದನ್ನ ಬಿಟ್ಟಾರ, ಬಾಳಿ ಕೋಣದ್ ಮಾಡಂಗಿಲ್ಲ. ಈಗ ಇದೀಗ ತಾನೇ ಹುಟ್ಟಿದಂತ ಮಗುವಿನ ಸೌಂಡ್ ಲಾಸ್ಟ್. ಜೋರ ಚಪ್ಪಾಳೆ ಕೊಡಿ. ಇನ್ನು ಅಂತ ಹಲವಾರು ಮಿಮಿಕ್ರಿಗಳ ಮತ್ತೆ ಮತ್ತೆ ತಗೊಂಡ್ಬರೋಣ.